ಮಳೆಗಾಳಿಗೆ ಧರೆಗುರುಳಿದ ಗಿಡಮರಗಳು, ವಿದ್ಯುತ್ ಕಂಬಗಳು ಹಾಗೂ ಒಂದು ಪುಟ್ಟ ಮಗುವಿನ ಸಾವು. ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ತಾಲೂಕಿನ ವಿವಿಧ ಕಡೆ ಜೋರಾದ ಮಳೆ ರವಿವಾರ ಸಂಜೆ ಆರು ಗಂಟೆಯಿಂದ ಆರಂಭವಾಗಿತ್ತು. ಈ ಜೋರಾದ ಬಿರುಗಾಳಿ ಮಳೆಗೆ ಅನೇಕ ಕಡೆ ಯಾದಗಿರಿ ಮತ್ತು ಗುರುಮಿಠಕಲ್ ರಸ್ತೆ ಹಾಗೂ ಗುರುಮಿಠಕಲ್ ಹೈದರಾಬಾದ್ ರಸ್ತೆಯಲ್ಲಿ ಗಿಡ ಮರಗಳು ಕೆಳಗೆ ಬಿದ್ದಿದ್ದವು ಅಥವಾ ಕೆಲವು ಮನೆಗಳಲ್ಲಿ ಸಹ ಗಿಡ ಮರಗಳು ಕೆಳಗೆ ಬಿದ್ದಿದ್ದವು.
ದಯಮಾಡಿ ಯಾರು ಫ್ರೆಂಡ್ಸ್, ಯಾನಗುಂದಿ ರೋಡ್ ಫುಲ್ ಜಾಮ್ ಆಗಿದೆ, ಯಾರು ಬರಕ್ಕೆ ಹೋಗಬೇಡಿ. ರೋಡಿಗೆ ಗಿಡಗಳು ಬಿದ್ದಿದ್ದಾವೆ, ಯಾರು ಬರಾಡಕ್ಕೆ ಹೋಗಬೇಡಿ. ಫುಲ್ ಜಂಕ್ಷನ್ ಜಾಮ್ ಆಗಿದೆ.
ವಿದ್ಯುತ್ ಕಂಬಗಳು ಸಹ ಹಲವು ಕಡೆ ಕೆಳಗೆ ಬಿದ್ದಿವೆ. ಇದರಿಂದ ಕೆಲವು ಬಸ್ಗಳು, ವಾಹನಗಳು ಬೇರೆ ಕಡೆ ಸಂಚರಿಸಲು ಬಹಳಷ್ಟು ತ್ರಾಸದಾಯಕ ಆಗಿತ್ತು. ನೀವು ನೋಡ್ತಿರುವ ದೃಶ್ಯ ಗುರುಮಿಠಕಲ್ನ ತಹಸೀಲ್ ಆಫೀಸ್ ಮತ್ತು ಯಾದಗಿರಿ ಮುಖ್ಯ ರಸ್ತೆ ಮತ್ತು ಯಾನಗುಂದಿಯಲ್ಲಿ ರಸ್ತೆಯಲ್ಲಿ ಬಿದ್ದಿರುವಂಥ ಗಿಡ ಮರಗಳು. ಅದೇ ರೀತಿಯಲ್ಲಿ ಮತ್ತೊಂದು ಕಡೆ ಪುಟ್ಟ ಬಾಲಕಿ, ನಾಲ್ಕು ವರ್ಷದ ಬಾಲಕಿ ಈ ಮಳೆಗೆ ಆಹುತಿಯಾಗಿರುವ ಸುದ್ದಿ ಬೆಳಕಿಗೆ ಬಂದಿದೆ. ಮುದ್ದು ಕಂದಮ್ಮಾಗಿರುವಂತಹ ಗುರುಮಿಠಕಲ್ ಪಟ್ಟಣದ ತಿಪ್ಪಣ್ಣ ಯಾದವ್ ಅವರ ಮಗಳು ಆಗಿರುವಂತಹ ಮಾನಸ್ವಿ, ನಾಲ್ಕು ವರ್ಷದ ಬಾಲಕಿ ಈ ಜೋರಾದ ಮಳೆಗೆ ಬಲಿಯಾಗಿದ್ದಾಳೆ. ಈ ರೈತರು, ತಿಪ್ಪಣ್ಣ ಯಾದವ್ ರೈತರು ಹೊಲದಲ್ಲಿ ಮನೆ ಇತ್ತು. ಆ ಮನೆ ಟೀನ್ ಸೆಡ್ ಮುಂದೆ ಟೀನ್ ಸೆಡ್ನಲ್ಲಿ ಒಂದು ದೊಡ್ಡ ಕಲ್ಲಿಟ್ಟಿದ್ರು. ಈ ಜೋರಾದ ಗಾಳಿಗೆ ಬೀಸಾಕಿ ಬೀಸಾಕಿದ ಮೇಲೆ ಮಧ್ಯದಲ್ಲಿ ಗಂಡ ಅಂದರೆ ತಂದೆ ತಾಯಿಗಳ ಮಧ್ಯದಲ್ಲಿರುವಂಥ ಈ ಪುಟ್ಟ ಮಾನಸ್ವಿ ಬಾಲಕಿಯ ಮೇಲೆ ಆ ದೊಡ್ಡ ಕಲ್ಲು ಜೋರಾಗಿ ಗಾಳಿಗೆ ಬಿದ್ದು ತಲೆಗೆ ಪೆಟ್ಟು ತಗುಲಿತು. ಆ ಸ್ಥಳದಲ್ಲಿ ಆ ಮಗು ಸಾವನ್ನಪ್ಪಿರುವಂತಹ ಒಂದು ಮನುಕುಲುವ ಘಟನೆ ಇಲ್ಲಿ ಜರುಗಿದೆ. ನೀವು ನೋಡ್ತಿರುವುದು ಪುಟ್ಟ ಬಾಲಕಿ ಮಾನಸ್ವಿ. ಎಷ್ಟು ಈ ಮಗುವೇ ಈ ಕಲ್ಲು ಏಟಿಗೆ, ಈ ಮಳೆಗೆ ಬಲಿಯಾಗಿದ್ದಾಳೆ.